Hare Krishna. ಎಲ್ಲರಿಗೂ Bhagirati Balagaಕ್ಕೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದೊಳಗೆ ರೀ ನವಿಲು ಅಥವಾ ನವಿಲುಗರಿಯ ಪ್ರಾಮುಖ್ಯತೆ ಬಗ್ಗೆ ಹೇಳ್ತೀನಿ ರೀ. ನವಿಲು ನಮ್ಮ ಮನೆ ಮುಂದಾಗಲಿ ಅಥವಾ ನಮ್ಮ ಕನಸೊಳಗಾಗಲಿ ಅಥವಾ ಎಲ್ಲರೂ ಊರಿಗದು ಹೋಗುವಾಗ ದಾರಿಯಲ್ಲಿ ನವಿಲು ಸಿಕ್ತಂದ್ರೆ ಭಾಳ ಚಲೋ ಆಗ್ತೈತೆ ಅಂತ ಹೇಳ್ತಾರೆ ರೀ. ನಾವು ನವಿಲು ನೋಡಿದ್ವಿ ಅಂದ್ರೆ ಮತ್ತು ನಾವು ಹೊಂಟಾಗ ಎಲ್ಲರೂ ನವಿಲು ನೋಡಿದ್ವಿ ಅಂದ್ರೆ ನಮಗೂ ಖುಷಿನ ಆಗ್ತೈತೆ ರೀ. ನಿಂತು ಒಂದು ಕ್ಷಣ ಆದರೂ ನಿಂತು ನವಿಲು ನೋಡಿ, ನವಿಲು ನವಿಲು ಅಂಥೇಳಿ ನೋಡಿನ ಮುಂದೆ ಹೋಗ್ತೀವಿ ರೀ, ಹಾಗೆ ಹೋಗೋದೇ ಇಲ್ಲ ರೀ. ಯಾರಾದರೂ ಅಷ್ಟು ಅಂದ್ಕೊಂಡೀನಿ ರೀ. ಆಮೇಲೆ ನವಿಲುಗರಿ ಮನೆಯೊಳಗೆ ಇಡೋದ್ರಿಂದ ಯಾವಾಗಲೂ ಶಾಂತಿ ಇರ್ತೈತೆ ರೀ ಮನೆ, ಶಾಂತಿ ಇರ್ತೈತಿ, ನೆಮ್ಮದಿ ಇರ್ತೈತಿ, ಸ ಸಂತೋಷದಿಂದ ಇರ್ತೀವಿ, ಎಲ್ಲರೂ ಖುಷಿ ಖುಷಿ ಆಗಿರ್ತೀವಿ ರೀ. ಎಲ್ಲಿ ಶಾಂತತೆ ಇರ್ತೈತಿಲ್ರಿ ಮನೆಯೊಳಗೆ, ಅಲ್ಲಿ ಲಕ್ಷ್ಮೀ ವಾಸವಾಗಿರ್ತಾರಂತ ಹೇಳ್ತಾರೆ ರೀ. ಯಾವುದು ನಮ್ಮ ಮನಸ್ಸಿಗೆ ಆಹ್ಲಾದ ಉಂಟು ಮಾಡ್ತೈತಿ ಅಥವಾ ಯಾವ ಸೌಂದರ್ಯ ನಮ್ಗೆ ಖುಷಿ ತರ್ತೈತಿ ಅಥವಾ ಯಾವುದು ಬಣ್ಣ ನಮ್ಮ ಕಣ್ಣುಗಳಿಗೆ ಹಿತ ಕೊಡ್ತೈತಿಲ್ರಿ, ಇವೆಲ್ಲ ಸಕಾರಾತ್ಮಕ ಅಂಶಗಳ್ರಿ. ಇದು ಸಕಾರಾತ್ಮಕ ಅಂಶಗಳಿಂದ ನಮ್ಮ ಮನಸ್ಸು ಭಾಳ ಪ್ರಫುಲ್ಲ ಆಗ್ತೈತಿ. ಅದು ಪ್ರಫುಲ್ ಮನಸ್ಸಿನ ಪ್ರಫುಲ್ಲತೆಯಿಂದ ಏನಾಗ್ತೈತಿ, ನಮ್ಗೆ ಆರೋಗ್ಯ ಒಳ್ಳೇದಾಗ್ತೈತಿ. ನವಿಲುಗರಿ ಭಾಳ ಪವಿತ್ರವಾದದ್ದು ರೀ. ಅದು ನವಿಲುಗರಿ ಎಲ್ಲಿರುತ್ತಲ್ಲ ಅಲ್ಲೇ ದೇವದೇವತೆಗಳು ಇರ್ತಾರಂತ ಹೇಳ್ತಾರೆ. ಯಾವಾಗಲೂ ಕೃಷ್ಣನ ಮುಕುಟದಲ್ಲಿ ನೋಡ್ಬೋದು ನೀವು, ನವಿಲುಗರಿ ಇದ್ದೇ ಇರ್ತೈತ್ರಿ. ಆಮೇಲೆ ನವಿಲು ಸರಸ್ವತಿ ವಾಹನನೂ ಕೂಡ. ಶ್ರೀ ಗಣೇಶ, ಮಾ ಸರಸ್ವತಿ ದೇವಿ, ಮಾ ಲಕ್ಷ್ಮಿ, ಇಂದ್ರದೇವ ಅಥವಾ ಕಾರ್ತಿಕೇಯ ಇವು ಎಲ್ಲರಿಗೂ ಸಹಿತ ನವಿಲ್ಗರಿ ಅಂದ್ರೆ ಒಂದಿಲ್ಲ ಒಂದು ರೀತಿಯೊಳಗೆ ಪ್ರಿಯವಾದದುಗಳ ರೀ. ಪ್ರಾಚೀನ ಕಾಲದೊಳಗೆ ಮಹರ್ಷಿಗಳ್ರಿ ನವಿಲ್ಗರಿಯಿಂದ ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೀತಿದ್ರಿ. ನವಿಲ್ಗರಿಯಿಂದ ವಾಸ್ತು ದೋಷನೂ ಸರಿ ಹೋಗುತ್ತೆ ರೀ. ಆಮೇಲೆ ಯಾವುದರ ಗೃಹ ದೋಷ ಇದ್ದರೂ ಅದು ಸರಿ ಹೋಗುತ್ತೆ. ಈಗ ಮನೆ ವಾಸ್ತು ಇಲ್ಲಪ್ಪ ಅಂತ ಹೇಳಿದ್ರಂದರೆ ಮನೆ ಮುಂಭಾಗದ ಮೇಲೆ ಒಂದು ಗಣೇಶನ ಫೋಟೋ ಹಾಕಿ ಅಲ್ಲಿ ಒಂದು ಮೂರು ನವಿಲ್ಗರಿ ಇಡ್ಬೋದು ರೀ. ಅಥವಾ ಏನು ಮಾಡ್ಬೇಕಂತಂದ್ರೆ ರೀ, ಹಿಂಗೆ ಕೊಳಲಿಗೆ ಒಂದು ಮೂರು ನವಿಲ್ಗರಿ ಇಟ್ಟು ಅದು ಮುಂಭಾಗ ಒಳಗೆ ಇಟ್ವಿ ಅಂದ್ರೆ ಅದು ಮನೆ ವಾತಾವರಣನೂ ಚಲೋ ಇರ್ತೈತೆ ರೀ. ಆಮೇಲೆ ವಾಸ್ತು ದೋಷ ಏನೂ ಇರೋದಿಲ್ಲ ರೀ. ಇದು ಇದು ಇನ್ನೊಂದಕ್ಕೆ ಉಪಯೋಗ ಆಗ್ತೈತೆ ರೀ. ಏನಂದ್ರೆ ಕೊಳಲಿಗೆ ಮೂರು ನವಿಲ್ಗರಿ ಇಟ್ಟು ಮನೆಯೊಳಗೆ ಯಾರ ಮನಸ್ಥಿತಿ ಬರಬ್ರಿ ಇರಲಿಲ್ಲ ಅಂದ್ರೆ ಭಾಳ ಯೋಚನೆ ಚಿಂತೆ ಮಾಡ್ಕೊಂತ ಕೂತಿದ್ರಂದ್ರೆ ಈ ಥರ ಕೊಳಲಿಗೆ ಜರ ಅದು ಸುತ್ತಿ ಹಿಂಗೆ ಮೂರು ನವಿಲ್ಗರೆ ಕಟ್ಟಿ ಇಡೋದ್ರಿಂದ ಅವ್ರು ಬರೋ ಅವ್ರು ಕುಂದ್ರೋ ಜಾಗದೊಳಗೆ ಇದು ಇಟ್ಟರೆ ಅವ್ರು ನೋಡುವಾಗಲೆಲ್ಲ ಅವ್ರ ಮನಸ್ಸಿಗೆ ಖುಷಿ ಆಗ್ತೈತಿ. ಅವ್ರ ಮನಸ್ಸಿಂದ ಬೇಜಾರೆಲ್ಲ ಕಳ್ಕೊಂತ ಹೋಗ್ತೈತ್ರಿ. ಬರ್ಬರ್ತಾ ಬರ್ಬರ್ತಾ ಅವ್ರ ಮನಸ್ಸು ಚಂದ ಆಕ್ಕೊಂತ ಹೋಗ್ತೈತ್ರಿ. ಮತ್ತು ಮನೆಯೊಳಗೆ ಯಾ ಹಣಕಾಸಿನ ಪರಿಸ್ಥಿತಿ ಸರಿ ಇರಲಿಲ್ಲ ಅಂದ್ರೆ ಅದ್ರ ಸಲುವಾಗಿ ಉದ್ಯೋಗ ಸರಿಯಾಗಿ ನಡೀತಿರೋದಿಲ್ಲ ಅಂತ ಹೇಳ್ತಿರ್ತಾರಲ್ರಿ. ಅವಾಗ ಏನು ಮಾಡ್ಬೇಕ್ರಿ, ಈ ಥರದ್ದು ಒಂದು ನವಿಲ್ಗರಿ ರೀ ತಿಜೋರಿ ಒಳಗೆ ಇಡ್ಬೇಕ್ರಿ. ಅಥವಾ ಅವ್ರ ಪರ್ಸ್ ಒಳಗೂ ಇಡ್ಬೋದು. ಇಂಥದ್ದೊಂದು ಸಣ್ಣ ನವಿಲ್ಗರಿ ಇಟ್ಟರೆ ಸಾಕ್ರಿ. ಇದಕ್ಕೆ ಇಷ್ಟು ಮಾಡಿ ಪರ್ಸ್ ಒಳಗರಿ ಇಡ್ರಿ. ನೀವು ಸಣ್ಣ ನವಿಲ್ಗರಿನೂ ಸಿಗ್ತಾವೆ, ಅದು ಪರ್ಸ್ ಒಳಗೆ ಇಡ್ಲಿಕ್ಕೆ ಬರ್ತೈತ್ರಿ. ಈ ಥರದ್ದು ದೊಡ್ಡ ನವಿಲ್ಗರಿ ಇತ್ತಂದ್ರೆ ನೀವು ತಿಜೋರಿ ಒಳಗೆ ಇಡ್ಬೋದು. ಅಥವಾ ಅವ್ರ ಉದ್ಯೋಗದ ಸ್ಥಳದೊಳಗೆ ಆಫೀಸ್ ಅದು ಇರುತ್ತಲ್ರಿ, ಅವರು ಕಚೇರಿ ಅದು ಮಾಡಿರ್ತಾರೆ, ಅಲ್ಲಿ ಒಂದು ಇಟ್ಕೊಂಡು ಕೂತ್ರೆ ಅವ್ರದ್ದು ವೃತ್ತಿ ಚೆನ್ನಾಗಿ ಆಕ್ಕೊಂತ ಹೋಗ್ತೈತ್ರಿ. ಮನೆಯೊಳಗೆ ಗಂಡ ಹೆಂಡತಿ ನಡುವೆ ಪ್ರೀತಿ ಹೆಚ್ಚಾಗೋದು ಸಲುವಾಗಿ ಒಂದು ನವಿಲುಗರಿಯನ್ನು ಅವ್ರದ್ದು ಬ ಮದುವೆದು ಆಲ್ಬಮ್ ಇರುತ್ತಲ್ರಿ, ಫೋಟೋ ಆಲ್ಬಮ್, ಅದ್ರೊಳಗೆ ಒಂದು ನವಿಲುಗರಿ ಇಡ್ಬೋದು ರೀ. ಅಥವಾ ಅವ್ರ ಬೆಡ್ರೂಮ್ ಒಳಗೆ ರಾಧಾಕೃಷ್ಣನ ಫೋಟೋ ಜೊತೆಗೆ ಒಂದು ನವಿಲುಗರಿ ಇಡ್ಬೋದು. ಆಮೇಲೆ ಮಕ್ಕಳು ಮನ್ಯಾಗ ಹಠ ಮಾಡ್ತಿರ್ತಾರೆ ರೀ, ಸಣ್ಣ ಮಕ್ಳು ಹಠ ಮಾಡ್ತಿರ್ತಾರೆ ಅಥವಾ ದೃಷ್ಟಿ ಆಗಿರ್ತೈತಿ ಅವ್ರಿಗೆ. ಆವಾಗ ಅವ್ರಿಗೆ ಬೀಸಣ್ಗಿ ಥರ ಇವು ನವಿಲುಗರಿ ಬೀಸಣ್ಗಿ ಥರ ಹಿಂಗೆ ಮಾಡಿ ಅದೇ ಬೀಸಣ್ಗಿಲಿಂದ ಅವ್ರಿಗೆ ಸ್ವಲ್ಪ ಗಾಳಿ ಹಾಕಿದರೆ ಏನಾಗುತ್ತೆ, ಅವ್ರದ್ದು ಹಠಮಾರಿತನ ಕಡಿಮೆ ಆಕ್ಕೊಂತ ಹೋಗ್ತೈತಿ. ಆಮೇಲೆ ಏನಾರು ದೃಷ್ಟಿ ಆಗಿತ್ತಂದ್ರೂ ಅದು ದೃಷ್ಟಿ ಕಡಿಮೆ ಆಗಿಬಿಡ್ತೈತೆ ರೀ. ಆಮೇಲೆ ಮನೆ ಮನೆ ಮಂದಿ ಯಾರಿಗಾದರೂ ಕೆಟ್ಟ ಕನಸುಗಳು ಬೀಳ್ತಿದ್ವಂದ್ರೆ, ಅವರು ರಾತ್ರಿ ವೇಳೆ ಮಕ್ಕೊಂಡಾಗ ಎದ್ದು ಹೆದರ್ಕೊಂಡು ಏಳೋದಿತ್ತಂದ್ರೆ ಅವ್ರ ತಲೆದುಂಬಿನ ಕವರ್ ಒಳಗೆ ಒಂದು ನವಿಲುಗರಿನೂ ಇಡ್ಬೋದು ರೀ. ಅದ್ರಲ್ಲಿಂದನೂ ಅವ್ರದ್ದು ಕನಸು ಬೀಳೋದು ಅವೆಲ್ಲ ಕಡಿಮೆ ಆಗ್ತಾವ್ರಿ. ಮನೆಯಲ್ಲಿ ಮಕ್ಕಳು ಓದೋದ್ರೊಳಗೆ ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅಂದ್ರೆ, ಅವರು ಓದಿದ್ರೂ ಸಹಿತ ಅವ್ರ ತಲೆಗೆ ಓದೋದು ಹತ್ತಲಿಲ್ಲ ಅಂದ್ರೆ, ಅವ್ರದ್ದು ಒಂದು ಸ್ಕೂಲ್ ಬ್ಯಾಗ್ ಒಳಗೆ ಒಂದು ನವಿಲುಗರಿ ಇಟ್ಟರೆ ಅವ್ರದ್ದು ವಿದ್ಯಾಭ್ಯಾಸ ಚೆನ್ನಾಗಿ ನಡ್ಕೊತ ಹೋಗ್ತೈತ್ರಿ. ಆಮೇಲೆ ನಾವು ಯಾವಾಗಲೂ ನಮ್ಮ ಹತ್ರ ಒಂದು ನವಿಲುಗರಿಯನ್ನು ಇಟ್ಕೊಂಡು ಇದ್ವಿ ಅಂದ್ರೆ ಅದು ಒಳ್ಳೇದಾಗ್ತೈತ್ರಿ. ಯಾಕಂದ್ರೆ ನಾವು ಎಲ್ಲರೂ ಹೊರಗಡೆ ಹೋಗುವಾಗ ದುರ್ಘಟನೆಗಳು, ಆಕ್ಸಿಡೆಂಟ್ ಅವು ಇವು ಏನಾರು ಆಗೋ ಇದ್ವು ಅಂದ್ರೂ ತಪ್ಪು ಹೋಗ್ತೈತ್ರಿ ನವಿಲುಗರಿ ನಮ್ಮ ಹತ್ರ ಇರೋದ್ರಿಂದ. ಒಂದು ನವಿಲುಗರಿಯಿಂದ ಎಷ್ಟು ಉಪಯೋಗ ಆಗ್ತೈತೆ ನೋಡ್ರಿ. ನಮ್ಮ ಮನೆಯೊಳಗೆ ಯಾವುದೇ ದುಷ್ಟಶಕ್ತಿ ಬರೋದಿಲ್ಲ ನವಿಲುಗರಿಯಿಂದ. ಆಮೇಲೆ ಯಾರೇನು ಮಾಟ ಮಂತ್ರ ಮಾಡಿದರೂ ನಾಟೋದಿಲ್ಲ. ಮನೆಯೊಳಗಿಂದ ಯಾವಾಗಲೂ ಸಕಾರಾತ್ಮಕ ಶಕ್ತಿ ಹೆಚ್ಚಿಗೆ ಆಕ್ಕೊಂತ ಹೋಗ್ತೈತಿ. ನಕಾರಾತ್ಮಕ ಶಕ್ತಿ ಏನೇ ಇದ್ದರೂ ಅದು ಹೊರಗೆ ಹೋಗ್ಬಿಡ್ತೈತಿ. ನಾವೀಗ ಮನ್ಯಾಗ ನವಿಲುಗರಿ ಇಡ್ಬೇಕಂದ್ರೆ ನಾವು ತೊಗೊಂಡು ಬರ್ತೀವಲ್ರಿ ಅವು ನವಿಲುಗರಿ ನಮ್ಗೆ ತಿಳಿದಾಗ ತೊಗೊಂಡು ಬರೋದಿಲ್ಲ ರೀ. ಒಂದು ಒಳ್ಳೆ ದಿನ ನೋಡಿ ತೊಗೊಂಡು ಬರಬೇಕು. ಈಗ ವಿಜಯದಶಮಿ ಅದಲ್ಲ, ವಿಜಯದಶಮಿ ದಿನಾನೂ ತೊಗೊಂಡು ಬರ್ಬೋದು, ಅಥವಾ ಘಟಸ್ಥಾಪನ ಐತಿಲ್ಲ, ಘಟಸ್ಥಾಪನಾ ದಿನಾನೂ ತೊಗೊಂಡು ಬರ್ಬೋದು. ಆದ್ರೆ ಅದು ಪರ್ಚೇಸ್ ಮಾಡುವಾಗ ಮಾತ್ರ ಅದು ನವಿಲುಗರಿ ಹೆಂಗೈತೆ ಅಂತ ನೋಡಿ ತೊಗೊಂಡು ಬರ್ಬೇಕ್ರಿ. ಅದು ಕಟ್ಟಾಗಿರಬಾರ್ದು, ಮುರಿದಿದ್ದು ಮಾಡಿದ್ದು ನೋಡಿ ತೊಗೊಂಡು ಬರಬಾರ್ದು ರೀ. ಚಲೋ ನವಿಲುಗರಿ ನೋಡಿ ತೊಗೊಂಡು ಬರಬೇಕು. ಅದು ನವಿಲುಗರಿ ತರುವಾಗ ನಾವು ದೇವ್ರಿಗೆ ನೆನಪಿಸ್ಕೊಂಡು ಓಂ ನಮೋ ಭಗವತಿ ವಾಸುದೇವಾಯ ಇಷ್ಟಾದರೂ ಅನ್ಬೇಕು, ಅಥವಾ ಹರೇ ಕೃಷ್ಣ ಅಂಥೇಳಿ ನವಿಲುಗರಿನ ತೊಗೊಂಡು ಬರ್ಬೇಕ್ರಿ. ತೊಗೊಂಡು ಬಂದಮೇಲೆ ನಾವು ಅದಕ್ಕೆ ದೇವ್ರ ಮುಂದಿಟ್ಟು ಅದಕ್ಕೆ ನಮಸ್ಕರಿಸಿ ಒಂದೆರಡು ಊದಿನ ಕಡ್ಡಿ ಅದು ಹಚ್ಚಿ ನಾವು ನಮಗೆ ಎದಕ್ಕೆ ಬೇಕೋ ಅದು ನಾವು ಉಪಯೋಗ ಮಾಡ್ಬೋದು ರೀ. ಆಮೇಲೆ ಮತ್ತು ನವಿಲುಗರಿ ಯಾರಾದರೂ ನಮಗೆ ನವಿಲುಗರಿ ಗಿಫ್ಟ್ ಅಂತ ಹೇಳಿ ಕೊಟ್ರಂದರೆ ಅದು ಯಾವಾಗಲೂ ಬ್ಯಾಡ ಅಂತ ಹೇಳಕ್ಕೆ ಹೋಗ್ಬಾರ್ದು ರೀ. ಮತ್ತು ಅವರು ಏನೋ ನಮ್ಗೆ ಒಳ್ಳೇದಾಗೋದೈತೆ ಅಂತ ಹೇಳಿನೇ ಅವ್ರು ಕೊಟ್ಟಿರ್ತಾರೆ. ಅದು ಭಾಳ ನಮ್ಗೆ ಒಳ್ಳೆ, ಅದು ತೊಗೊಂಡ್ರೆ ನಮ್ಗೆ ಭಾಳ ಒಳ್ಳೇದಾಗ್ತೈತಿ ನವಿಲುಗರಿ ತೊಗೊಂಡ್ರೆ. ಅದೇನು ಬಿಡಪ್ಪ ಇದು ನವಿಲುಗರಿ ಕೊಟ್ಟಾರ, ಏನು ಇದೇನು ದೊಡ್ಡ ಕಾಸ್ಟ್ಲಿದಲ್ಲ ಏನಲ್ಲ ಅಂಥೇಳಿ ಮತ್ತು ನಾವು ಇನ್ನೊಬ್ರಿಗೆ ಕೊಟ್ರೆ ನಮಗೇನೋ ಒಳ್ಳೇದಾಗೋದಿರುತ್ತಲ್ಲ ಅದು ತಪ್ಪಿ ಹೋಗುತ್ತೆ, ಅದು ಇನ್ನೊಬ್ರಿಗೆ ಒಳ್ಳೇದಾಗ್ತೈತೆ ರೀ. ಯಾರು ತೊಗೊಂಡಿರ್ತಾರೆ ಅವ್ರಿಗೆ ಒಳ್ಳೇದಾಗ್ತೈತಿ. ಅದಕ್ಕಂದ್ಲೇ ನಾವು ಯಾರು ನವಿಲುಗರಿ ಕೊಟ್ರು ಅವರಾಗೆ ಕೊಟ್ಟರೆ ತೊಗೋಬೇಕು. ನವಿಲುಗರಿ ನಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ನಮ್ಗೆ ಭಾಳ ಒಳ್ಳೇದಾಗ್ತೈತೆ ರೀ. ಯಾವಾಗಲೂ ನವಿಲುಗರಿ ಒಂದು ನಮ್ಮ ಹತ್ರ ಇಟ್ಕೋಬೇಕ್ರಿ. ನೀವು ಒಂದು ನವಿಲುಗರಿ ನಿಮ್ಮ ಹತ್ರ ಇಟ್ಕೊಂಡು ನೋಡಿರಿ, ನಿಮಗೂ ಒಳ್ಳೇದಾಗ್ತೈತಿ. ನಿಮ್ಗೆ ಇದು ವಿಡಿಯೋ ಲೈಕ್ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಮಸ್ಕಾರ.